Audio Jungle.
ನೀವು ನೋಡ್ತಾ ಇದ್ದೀರಾ ಟಿವಿ ಫೋರ್ಟಿ ಸಿಕ್ಸ್ ಮಲೆನಾಡು ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪ್ರಣವ್ ಫೌಂಡೇಶನ್ ಬೆಂಗಳೂರು ಇವರ ವತಿಯಿಂದ ತಾಲೂಕಿನ ವಳಲಹಳ್ಳಿ ಕೂಡಿಗೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳಿಗೆ ನೋಟ್ ಪುಸ್ತಕಗಳು ಹಾಗೂ ಬರಹ ಸಲಕರಣೆಗಳನ್ನು ವಿತರಿಸಲಾಯಿತು.
ಪ್ರಣವ್ ಫೌಂಡೇಶನ್ ಅವರ ಅನುಪಸ್ಥಿತಿಯಲ್ಲಿ ಸಕಲೇಶಪುರ ತಾಲೂಕು ರಕ್ಷಣಾ ಪಡೆಗಳ ಮಾಜಿ ಯೋಧರ ಸಂಘ ಹಾಗೂ ಎತ್ತೂರು ತಾಲೂಕು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವರಾದ ಮಾಜಿ ಸೈನಿಕರಾದ ವಳಲಹಳ್ಳಿ ನಂದೀಶ್ ಎಚ್ಡಿ, ಆರ್ಎಸ್ಎಸ್ ಹರೀಶ್ ಕರಡಿಗಾಲ, ಇಷ್ಟಾರ್ಥ ಹಿರಿಯೂರು ಇವರುಗಳು ವಿತರಣಾ ಕಾರ್ಯಕ್ರಮವನ್ನು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಸೈನಿಕರಾದ ವಳಲಹಳ್ಳಿ ನಂದೀಶ್ ರವರು ಪ್ರಣವ್ ಫೌಂಡೇಶನ್ ಎಲ್ಲ ಸದಸ್ಯರುಗಳಿಗೆ ಧನ್ಯವಾದಗಳನ್ನು ತಿಳಿಸಿದ ಅವರು, ಇನ್ನು ಮುಂದೆಯೂ ಸಹ ನಮ್ಮ ಊರ ಶಾಲೆಗಳಿಗೆ ಹೆಚ್ಚು ಹೆಚ್ಚು ಸೌಕರ್ಯಗಳನ್ನು ಒದಗಿಸಿಕೊಡಬೇಕಾಗಿ ಕೇಳಿಕೊಂಡರು. ಹಾಗೂ ಈ ಫೌಂಡೇಶನ್ ಎಲ್ಲ ಸದಸ್ಯರುಗಳಿಗೆ ದೇವರು ಇನ್ನೂ ಹೆಚ್ಚು ಶಕ್ತಿಯನ್ನು ನೀಡಿ ಮುಂದೆ ಶಿಕ್ಷಣ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ಹಾಗೂ ಆರೋಗ್ಯ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚು ಸೇವೆಗಳನ್ನು ಹಳ್ಳಿಯ ಕಡು ಬಡವರಿಗೆ ತಲುಪುವಂತೆ ಮಾಡಬೇಕೆಂದು ಕೇಳಿಕೊಂಡರು. ಜೊತೆಗೆ ಈ ಸೌಕರ್ಯ ನಮ್ಮ ಊರಿನವರಿಗೆ ತಲುಪಲು ಎಲ್ಲ ರೀತಿಯಲ್ಲೂ ನಿಂತು ಸಹಕರಿಸಿದ ರಕ್ಷಿತ್ ಕೆಪಿ ಸೋಮವಾರಪೇಟೆ ಅವರಿಗೆ ವಿಶೇಷ ಧನ್ಯವಾದಗಳನ್ನು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ವಳಲಹಳ್ಳಿ ಹಾಗೂ ಹಿರಿಯೂರು ಶಾಲೆಯ ಮುಖ್ಯೋಪಾಧ್ಯಾಯರಾದ ನಂದಿನಿ ಶಾರದಾ ಹಾಗೂ ಹೇಮಲತಾ ಶಿಕ್ಷಕಿಯರು ಮಾತನಾಡಿ, ಪ್ರಣವ್ ಫೌಂಡೇಶನ್ ಅವರ ಕೊಡುಗೆಯಿಂದ ಹಳ್ಳಿಯ ಬಡ ಶಾಲಾ ಮಕ್ಕಳಿಗೆ ಓದಿಗೆ ಸಹಕಾರವಾಗಿದ್ದು, ಮುಂದೆ ನಮ್ಮ ಶಾಲೆಗಳಿಗೆ ಎಲ್ಲ ರೀತಿಯಾದ ಸಹಕಾರವನ್ನು ನೀಡಬೇಕಾಗಿ ಹಾಗೂ ನೀಡುವ ಶಕ್ತಿಯನ್ನು ದೇವರು ಫಲಿಸಲಿ ಎಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಗ್ರಾಮದ ಹಿರಿಯರಾದ ಪುಟ್ಟಸ್ವಾಮಿ ಆಚಾರ್ಯವರು, ಎಚ್ ಪಿ ಪುಟ್ಟಸ್ವಾಮಿ ಗೌಡರು, ಮಾಜಿ ಸೈನಿಕರಾದ ವಳಲಹಳ್ಳಿ ನಂದೀಶ್, ಕರಡಿಗಾಲ ಹರೀಶ್, ಇಷ್ಟಾರ್ಥ ಹಿರಿಯೂರು ಮತ್ತು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರಾದ ಮಧು ಎಚ್ ಟಿ, ಸನೇಶ್ವರ ದೇವಸ್ಥಾನದ ಇತರರು ಇದ್ದರು. T V forty six Malenadu news, Sakleshpur.
ಮುಂಬರುವ ದಿನಗಳಲ್ಲಿ ಪ್ರಣವ್ ಫೌಂಡೇಶನ್ ವತಿಯಿಂದ ನಮ್ಮ ಊರಿಗೆ, ನಮ್ಮ ಶಾಲೆಗಳಿಗೆ ಇನ್ನೂ ಯಥೇಚ್ಛವಾದಂತಹ ಸಹಕಾರಗಳು ಸಿಗಬೇಕು ಅಂತ ನಾವು ಈ ಮೂಲಕ ಅವರ ಹತ್ರ ಮತ್ತೊಮ್ಮೆ ಕೇಳಿಕೊಳ್ತೇವೆ. ಹಾಗೆ ಈ ಸಂದರ್ಭದಲ್ಲಿ ಪ್ರಣವ್ ಫೌಂಡೇಶನ್ನ ಎಲ್ಲ ಮೆಂಬರ್ಗಳಿಗೂ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಸಹ ಅರ್ಪಿಸ್ತೀವಿ. ಹಾಗೆಯೇ ದೇವರವರಿಗೆ ಇಂತಹ ಇನ್ನೂ ಯಥೇಚ್ಛವಾದ ಸಮಾಜಪರ ಕೆಲಸಗಳನ್ನು ಮಾಡಲಿಕ್ಕೆ ಶಕ್ತಿಯನ್ನು, ಸ್ಫೂರ್ತಿಯನ್ನು ತುಂಬಲಿ ಅಂತ ದೇವರ ಹತ್ರ ಈ ಸಂದರ್ಭದಲ್ಲಿ ಬೇಡ್ಕೊಳ್ತೀವಿ. ಹಾಗೆ ಪ್ರಣವ್ ಫೌಂಡೇಶನ್ ಅವರು ಇನ್ನು ಮುಂದೆ ಸಾಕಷ್ಟು ಸಮಾಜ ಸಮಾಜಪರ ಸೇವೆಗಳಾಗಿರ್ಬೋದು, ಶೈಕ್ಷಣಿಕ ಕ್ಷೇತ್ರದಲ್ಲಾಗಿರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಾಗಿರ್ಬೋದು, ಅತಿ ಮುಖ್ಯವಾಗಿ ಆರೋಗ್ಯ ಕ್ಷೇತ್ರದಲ್ಲೂ ಸಹ ಅವರು ಇನ್ನೂ ಹೆಚ್ಚು ಕೊಡುಗೆಗಳನ್ನು ನೀಡಿ ಸಮಾಜದ ಅತಿ ಬಡವ ಅತಿ ಬಡವರಿಗೂ ಸಹ ಸಹಿತ ಅವರ ಒಂದು ಸೇವೆಗಳು ತಲುಪಬೇಕು, ಆ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಅವರ ಹತ್ರ ಮತ್ತೊಮ್ಮೆ ಕೇಳ್ಕೊಳ್ತೀವಿ. ಇಷ್ಟು ಮಾತಾಡೋ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.